10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ಪ್ರಶ್ನೆ 77, ರಸ್ತೆ ಸಾರಿಗೆಯ ಪ್ರಾಮುಖ್ಯತೆ. ಉತ್ತರ: ಹಳ್ಳಿಗಳಿಗೆ ಸಂಪರ್ಕ, ಹಳ್ಳಿಗಳಿಗೆ ವಸ್ತುಗಳನ್ನು ಸಾಗಿಸಲು ಉಪಯೋಗ, ಕೃಷಿ ಅಭಿವೃದ್ಧಿಗೆ ಸಹಾಯಕ, ರೈಲು ಸಾರಿಗೆಗೆ ಪೂರಕ, ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಸಾಗಿಸಲು ಮತ್ತು ಸರಕು ಸಾಗಾಣಿಕೆಗೆ ಸಹಾಯಕವಾಗಿದೆ. 78ನೇ ಪ್ರಶ್ನೆ, ರಸ್ತೆ ಸಾರಿಗೆಯ ತೊಡಕುಗಳು. ಉತ್ತರ: ಮಳೆಗಾಲದಲ್ಲಿ ಸಂಚಾರ ಅನುಪಯುಕ್ತ, ಪರಿಸರ ಮಾಲಿನ್ಯ, ವಾಹನ ದಟ್ಟಣೆ, ಅಪಘಾತಗಳು, ಮಳೆ, ಪ್ರವಾಹ ಮತ್ತು ಚಂಡಮಾರುತಗಳಿಂದ ರಸ್ತೆಗಳಿಗೆ ಹಾನಿ, ರಸ್ತೆಗಳ ನಿರ್ಮಾಣ ಮತ್ತು ನಿರ್ವಹಣೆ ಅಸಮರ್ಪಕ, ರಸ್ತೆಗಳ ಬದಿ ಅಗತ್ಯ ವಸ್ತುಗಳ ಕೊರತೆ. 79ನೇ ಪ್ರಶ್ನೆ, ಸಂಪರ್ಕದ ಪ್ರಾಮುಖ್ಯತೆಯನ್ನು ವಿವರಿಸಿರಿ. ಉತ್ತರ: ದೇಶದ ಆಗುಹೋಗುಗಳ ತಿಳಿಯಲು ಸಹಾಯಕ, ಸರ್ಕಾರದ ನೀತಿ ನಿಯಮಗಳ ತಿಳಿಯಲು ಸಹಾಯಕ, ಜನರಿಗೆ ಕೃಷಿ ಕೈಗಾರಿಕೆಗಳ ಬಗ್ಗೆ ತಿಳಿಯಲು ಅನುಕೂಲ, ವಾಣಿಜ್ಯ ವ್ಯಾಪಾರದ ಅಭಿವೃದ್ಧಿಗೆ ಅನುಕೂಲ, ದೇಶದ ಏಕತೆ ಮತ್ತು ಒಗ್ಗಟ್ಟು ಸ್ಥಿರತೆ ಕಾಪಾಡಲು ಅನುಕೂಲ.